Sudhakar ಸಾಹೇಬ್ರೇ ಬರಬೇಕು.
ನಾವು BJP Sudhakar ಅವ್ರಿಗೆ.
Sudhakar is a very good.
Raksha Ramaiah Jai, Pradeep ಈಶ್ವರಗೆ Jai.
Bharat ದೇಶ ಹೆಂಗಿದೆ ಅನ್ನೋದನ್ನ ಫಾರಿನ್ ಕಂಟ್ರೀಸ್ ಎಲ್ಲ ತೋರಿಸ್ಕೊಟ್ಟಿರೋದು ಮೋದಿನೇ.
ಏನ್ ಮಾಡ್ತಾರೆ ಸರ್, ಅದೇ ಕುಂಗಿಗಳು ಹೊಡಿತಾರೆ ಅಷ್ಟೇ.
ಓಟ್ ಹಾಕೋದು ನಾವು ಇಂಪಾರ್ಟೆಂಟ್. ಓಟ್ ಹಾಕೋದು ನಮ್ಮದು, ಕೆಲಸ ಮಾಡೋದು ನಿಮ್ದೆ.
ಇರ್ಲಿ ಸರ್, ಅವ್ರವ್ರ ಖುಷಿ, ಅವ್ರವ್ರ ಇದು ನಮ್ಮ ಖುಷಿ, ನಾವು ಹೇಳ್ತೀವಿ.
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಲೋಕಸಭಾ ಎಲೆಕ್ಷನ್ ರಿಸಲ್ಟ್ಗೆ ಇನ್ನೇನು ಒಂದು ವಾರ ಬಾಕಿ ಇದೆ. ಇದ್ರ ಮಧ್ಯೆ ಯಾವ್ಯಾವ ಕ್ಷೇತ್ರಗಳು ಹೈ ವೋಲ್ಟೇಜ್ ಕ್ಷೇತ್ರಗಳಾಗಿದೆ, ಆ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳೇನು ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಕೆಲವೊಂದು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಸೊ ನಮ್ಮ ಕರ್ನಾಟಕದ ಚಿಕ್ಕಬಳ್ಳಾಪುರ ಕ್ಷೇತ್ರ ಕೂಡ ಒಂದ್ ರೀತಿ ಜಿದ್ದಾಜಿದ್ದಿಗೆ ಕಾರಣವಾದಂತಹ ಕ್ಷೇತ್ರ. ಯಾಕಂದ್ರೆ ಕಳೆದ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಸೋತಂತಹ Dr K Sudhakar BJP ಅಭ್ಯರ್ಥಿಯಾದ್ರೆ Congress ನಿಂದ Raksha Ramaiah ಕಣದಲ್ಲಿದ್ದಾರೆ. ಸೊ ಇಬ್ಬರ ನಡುವೆ ಒಂದು ರೀತಿ ನೇರ ನೇರ ಹಣಾಹಣಿ ಇದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಏನೆಲ್ಲ ಪ್ರೆಡಿಕ್ಷನ್ಸ್ ನಡೀತಾ ಇದೆ, ಲೆಕ್ಕಾಚಾರಗಳೇನು, ಸಮೀಕ್ಷೆಗಳೇನು, ಅದೆಲ್ಲವನ್ನು ಕೂಡ ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ಈ ಕ್ಷೇತ್ರದಲ್ಲಿ ಈಗ ಬೆಟ್ಟಿಂಗ್ ದಂಧೆ ಕೂಡ ಜೋರಾಗಿ ನಡೀತಾ ಇದೆ. ಸೊ ಎಲೆಕ್ಷನ್ ಅಂತ ಬಂದ ತಕ್ಷಣ ನಾವು ಬರೀ ಎಲೆಕ್ಷನ್ ಮಾತ್ರ ಸೀಮಿತ ಆಗಿರೋದಿಲ್ಲ ಈ ಬೆಟ್ಟಿಂಗ್ ಅನ್ನೋದು. ಕ್ರಿಕೆಟ್ನಲ್ಲಾಗಿರ್ಬೋದು, IPLನಲ್ಲಾಗಿರ್ಬೋದು, ಸಾಕಷ್ಟು ಆ ಥರದ ಬೆಳವಣಿಗೆಗಳನ್ನ ನೋಡ್ತೀವಿ. ಸೊ ಬೆಟ್ಟಿಂಗ್ ತಡಿಬೇಕು ಅಂತ ಪೊಲೀಸರು ಏನೇ ಟ್ರೈ ಮಾಡಿದ್ರು ಕೂಡ ಅದು ಸಾಧ್ಯ ಆಗೋದೇ ಇಲ್ಲ. ಕದ್ದು ಮುಚ್ಚಿ ಬೆಟ್ಟಿಂಗ್ ಮಾಡೇ ಮಾಡ್ತಾರೆ, ಆಡೇ ಆಡ್ತಾರೆ. ಸೊ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೂ ಕೂಡ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, BJPನ Congress, ಈ ತರ ಬೆಟ್ಟಿಂಗ್ ಶುರುವಾಗ್ತಾ ಇದೆ. ಸೊ ಯಾವ ರೀತಿ ಜನ ಇದರಲ್ಲಿ ತೊಡಗಿಕೊಂಡಿದ್ದಾರೆ, ಈ ಕ್ಷೇತ್ರದಲ್ಲಿ ನಿಜಕ್ಕೂ ಗೆಲುವು ಯಾರ್ದಾಗಬಹುದು, ಜನರ ಅಭಿಪ್ರಾಯ ಏನು, ಇದೆಲ್ಲದ್ರ ಬಗ್ಗೆ ಒಂದು ಡೀಟೇಲ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ. ಲೋಕಸಭಾ ಚುನಾವಣೆ ಮತದಾನ ಮುಗಿದು ಒಂದು ತಿಂಗಳು ಕಳೆದಿದೆ. ಇನ್ನೇನು ಒಂದು ಹಂತದ ಮತದಾನ ಮಾತ್ರ ಬಾಕಿ ಇದೆ. ಅದು ಜೂನ್ 1ಕ್ಕೆ ನಡೆಯುತ್ತೆ. ಜೂನ್ 4ಕ್ಕೆ ಫಲಿತಾಂಶದ ದಿನ. ಆ ದಿನಕ್ಕಾಗಿ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಹಾಗೆ ಈ ಸಲ ಸಾಕಷ್ಟು ಕ್ಷೇತ್ರಗಳು ಕುತೂಹಲ ಕೆರಳಿಸಿದ್ವು. ನಮ್ಮ ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಕೂಡ ಈ ಥರದ ಒಂದು ಕುತೂಹಲಕ್ಕೆ ಕಾರಣವಾದಂಥ ಕ್ಷೇತ್ರ. ಈಗ ಈ ಕ್ಷೇತ್ರದಲ್ಲಿ ಈ ಪಕ್ಷದ ಅಭ್ಯರ್ಥಿಯೇ ಗೆಲುವು ಸಾಧಿಸ್ತಾರೆ ಅಂತ ಅಭ್ಯರ್ಥಿಗಳ ಪರ ಬೆಟ್ಟಿಂಗ್ ಕಟ್ಟೋ ಕೆಲಸ ಕದ್ದು ಮುಚ್ಚಿ ನಡೀತಾ ಇದೆ. ಫಲಿತಾಂಶಕ್ಕೆ ಇನ್ನೇನು ಒಂದು ವಾರ ಇದೆ. ನೆಲಮಂಗಲ ತಾಲೂಕಿನಲ್ಲಿ ಆಯಾ ಪಕ್ಷಗಳ ಬೆಂಬಲಿಗರು, ಕಾರ್ಯಕರ್ತರು ಹಾಗೂ ಅಭ್ಯರ್ಥಿಗಳ ಅಭಿಮಾನಿಗಳು ತಮ್ಮ ನೆಚ್ಚಿನ ಅಭ್ಯರ್ಥಿಯೇ ಗೆಲ್ಲಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಇನ್ ಕೆಲವರು ಬೆಟ್ಟಿಂಗ್ ಕಟ್ಟಿ ಅಭಿಮಾನವನ್ನ ಮೆರಿತಾ ಇದ್ದಾರೆ. ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು 10 ಲಕ್ಷದಿಂದ 30 ಲಕ್ಷದ ತನಕ ಬೆಟ್ಟಿಂಗ್ ಕಟ್ತಾ ಇದ್ದು, ಈ ಬೆಟ್ಟಿಂಗ್ 50 ಲಕ್ಷವನ್ನು ದಾಟಬಹುದು ಅಂತ ಹೇಳಲಾಗ್ತಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ 29 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಜಿಲ್ಲೆಯ 3 ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ನಗರ ಜಿಲ್ಲೆಯ 1 ವಿಧಾನಸಭಾ ಕ್ಷೇತ್ರ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ 4 ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿದೆ.
77% ಇಲ್ಲಿ ಮತದಾನ ನಡೆದಿದೆ. ಚುನಾವಣೆಯಲ್ಲಿ ಒಟ್ಟು 29 ಮಂದಿ ಸ್ಪರ್ಧೆಗಿಳಿದಿದ್ರು. ಇದರಲ್ಲಿ ಪ್ರಮುಖ ಪಕ್ಷಗಳಾದ BJP ಹಾಗೆ Congress ನಡುವೆ ನೇರ ನೇರ ಪೈಪೋಟಿ ಇದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ K Sudhakar ಹಾಗೇನೆ Congress ಅಭ್ಯರ್ಥಿ Raksha Ramaiah ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅನ್ನೋದ್ರ ಬಗ್ಗೆ ಲೆಕ್ಕಾಚಾರ ಜೋರಾಗಿ ನಡೀತಾ ಇದೆ. ಯಾರು ಎಷ್ಟು ಮತ ಪಡಿತಾರೆ ಅನ್ನೋ ಚರ್ಚೆ ಕೂಡ ಜೋರಾಗಿದೆ. ಈಗಾಗಲೇ ಈ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ 5 ಜನ Congress ಶಾಸಕರಿದ್ದಾರೆ, ಒಬ್ರು ಪಕ್ಷೇತರ ಶಾಸಕರಿದ್ದಾರೆ, ಹಾಗೆ ಇಬ್ಬರು BJP ಶಾಸಕರು ಇದ್ದಾರೆ. ಅಧಿಕ ಸಂಖ್ಯೆಯಲ್ಲಿ Congress ಶಾಸಕರು ಹಾಗೆ ಪಕ್ಷೇತರ ಶಾಸಕ Congress ಗೇನೆ ಬೆಂಬಲ ಕೊಟ್ಟಿರೋದು. ಹಾಗೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿ ನುಡಿದಂತೆ ನಡೆದು ಮತದಾರರ ಮನ ಗೆದ್ದಿರೋ ಕಾರಣಕ್ಕೆ ಈ ಸಲ Congress ಅಭ್ಯರ್ಥಿಗೇನೆ ಹೆಚ್ಚಿನ ಮತ ಸಿಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ Congress ಗೆ ಒಂದ್ ಸ್ವಲ್ಪ ಆತ್ಮವಿಶ್ವಾಸ ಜಾಸ್ತಿನೇ ಕಾಣಿಸ್ತಾ ಇದೆ. ಇನ್ನು ಮೋದಿ ಮೇಲೂ ಕೂಡ ಅಪಾರ ವಿಶ್ವಾಸ ಇದೆ. ದೇಶದ ಅಭಿವೃದ್ಧಿ, ರಕ್ಷಣೆ ವಿಚಾರದಲ್ಲಿ ದೇಶದಲ್ಲಿ ಸಮರ್ಥ ನಾಯಕ ಮೋದಿಯವರ ಬಗ್ಗೆ ಅಪಾರ ವಿಶ್ವಾಸವನ್ನು ಕೂಡ ಕೆಲವರು ಇಟ್ಕೊಂಡಿದ್ದಾರೆ. ಹೀಗಾಗಿ ಮೋದಿ ಅವರ ಜನಪ್ರಿಯತೆಯನ್ನ ನೋಡಿ BJP ಗೆ ಮತ ಹಾಕ್ತಾರೆ ಅನ್ನೋ ನಂಬಿಕೆ ಕೂಡ ಕೆಲವರಿಗಿದೆ. ಅಲ್ಲದೆ ರಾಜ್ಯದಲ್ಲಿ BJP ಮತ್ತು ಜೆಡಿಎಸ್ ಕಾರ್ಯಕರ್ತರ ಸಮನ್ವಯತೆಯಿಂದ ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ K Sudhakar ಗೆಲುವು ಸಾಧಿಸ್ತಾರೆ ಅನ್ನೋದು BJP ಮುಖಂಡರ ಮಾತಾಗಿದೆ. ಆದರೆ ಇಲ್ಲಿ ಇನ್ನೂ ಒಂದು ಅಂಶವನ್ನ ಗಮನಿಸಬೇಕು. ಇದೇ ಡಾಕ್ಟರ್ K Sudhakar ಕಳೆದ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಇದೇ ಕ್ಷೇತ್ರದಿಂದ ನಿಂತಿದ್ರು. ಆದ್ರೆ ಆಗ ಯಾವ ಮೋದಿ ಅಲೆ ಕೂಡ ವರ್ಕೌಟ್ ಆಗ್ಲಿಲ್ಲ. ಅಬ್ಬರದ ಪ್ರಚಾರವನ್ನ ಮಾಡಿದ್ರು, ಸ್ಟಾರ್ ಪ್ರಚಾರಕರನ್ನೇ ತಂದು ತಮ್ಮ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರವನ್ನು ಕೂಡ ಮಾಡಿದ್ರು. ಗೆಲುವು ನಂದೇ ಅನ್ನುವ ಆತ್ಮವಿಶ್ವಾಸದಲ್ಲಿದ್ರು. ಆದ್ರೆ Congress ಅಭ್ಯರ್ಥಿ ಪ್ರದೀಪ್ ಈಶ್ವರ್ ಗೆಲುವನ್ನ ಸಾಧಿಸಿ ಟಕ್ಕರ್ ಕೊಟ್ಟಿದ್ರು. ಈಗ ಲೋಕಸಭಾ ಎಲೆಕ್ಷನ್ ನಲ್ಲಿ ಇದೇ ತರ ಆಗುತ್ತಾ, ಅಥವಾ ಸುಧಾಕರ್ ಲೆಕ್ಕಾಚಾರ ಏನಾದ್ರೂ ಉಲ್ಟಾ ಆಗತ್ತಾ, ಅಥವಾ ಅವರ ಆತ್ಮವಿಶ್ವಾಸದಂತೆ ಮೋದಿ ಅಲೆ ವರ್ಕೌಟ್ ಆಗಿ ಜೆಡಿಎಸ್ ಕಾರ್ಯಕರ್ತರ ಬೆಂಬಲ ಕೂಡ ಸಿಕ್ಕಿರೋದ್ರಿಂದ ಸುಧಾಕರ್ ಅವರೇ ಗೆಲ್ತಾರಾ? ಕಾದು ನೋಡ್ಬೇಕು. ಒಟ್ನಲ್ಲಿ ಈ ಎರಡೂ ಅಭ್ಯರ್ಥಿಗಳ ಪರವಾಗಿ ಸಾಕಷ್ಟು ಬೆಟ್ಟಿಂಗ್ ನಡೀತಾ ಇದೆ. ಲಕ್ಷ ಲಕ್ಷ ಗಟ್ಟಲೆ ಬೆಟ್ಟಿಂಗ್ ಅನ್ನ ಕಟ್ತಾ ಇದ್ದಾರೆ. ಯಾಕೆಂದ್ರೆ ಪ್ರತಿ ಸಲ ಎಲೆಕ್ಷನ್ ಆದಾಗ್ಲೂ ಕೂಡ ರಿಸಲ್ಟ್ ಬಗ್ಗೆ ತುಂಬಾನೇ ಪ್ರೆಡಿಕ್ಷನ್ ಆಗೋದನ್ನ ನೋಡ್ತಾ ಇರ್ತೀವಿ. ಮಾಧ್ಯಮಗಳ ಮೂಲಕ ಆಗಿರ್ಬೋದು, ಕೆಲವೊಂದು ಸಮೀಕ್ಷೆಗಳಿಂದ ಒಂದಷ್ಟು ಅಂದಾಜು ಲೆಕ್ಕಾಚಾರಗಳನ್ನ ನೋಡ್ಕೊಂಡು ಬೆಟ್ಟಿಂಗ್ ನಲ್ಲಿ ಜನ ಭಾಗಿಯಾಗ್ತಾರೆ. ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೂ ಕೂಡ ಅದೇ ನಡೀತಾ ಇದೆ. ಸುಮಾರು 50 ಲಕ್ಷದ ತನಕ ಜನ ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಸೊ ಏನಾಗುತ್ತೆ ಕಾದ್ ನೋಡೋಣ. ಜೂನ್ 4ಕ್ಕೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ.
ಸರ್, ನಾವು ಪಕ್ಷ ನೋಡಿ, ಮೋದಿಯವರು ಅಲ್ಲಿ ನಮಗೆ ದೇವಸ್ಥಾನ ಕಟ್ಟಿದ್ದಾರೆ. ಹಿಂದುತ್ವ ಉಳಿಸ್ಕೊಬೇಕು ನಾವು ಫಸ್ಟು. ಯಾಕಂದ್ರೆ ಇರಲಿ ಸರ್, ಅವ್ರವ್ರು ಖುಷಿ, ಅವ್ರವ್ರ ಇದು ನಮ್ಮ ಖುಷಿ, ನಾವು ಹೇಳ್ತೀವಿ. ಯಾಕಂದ್ರೆ ಕೆಲಸ ಮಾಡಿದ್ರು, ಫೀಲ್ಡ್ ಬ್ಯಾಂಕ್ ಮಾಡಿದ್ರು, ಹಳೆ ಬಸ್ ಸ್ಟ್ಯಾಂಡ್ ಮಾಡಿದ್ರು, ಗೌರ್ಮೆಂಟ್ ಬಸ್ ಸ್ಟಾಪ್ ಮಾಡಿದ್ರು ಸುಧಾಕರ್ ಅವರು. ಇನ್ನೇನು ಮಾಡ್ಬೇಕು ಸರ್? ಕಾಲೇಜ್ ಮಾಡಿದ್ರು, ಇನ್ನೇನು ಮಾಡ್ಬೇಕು ಸರ್? ಇನ್ನು ರೋಡುಗಳು, CC ರೋಡುಗಳು ಮಾಡಿದ್ದಾರೆ ಹಳ್ಳಿಗಳ ಕಡೆ. ಇವತ್ತು ಬಸ್ಸು ಕಡಿಮೆಯಲ್ಲಿ 2 ಸರಿ ನಿಂತೋಗಿದೆ. ಫ್ರೀ ಬಿಟ್ಟು ಬಿಟ್ಟು 2-2 ಸಾವಿರ ಬಿಟ್ರಲ್ಲ, ಬಸ್ ಯಾಕೆ ನಿಲ್ಬೇಕು? ಮಕ್ಳಿಗೆ ಎಷ್ಟು ಜನ ತೊಂದರೆ, ಎಷ್ಟು ಜನ ತೊಂದರೆ, ನಾನು ಕಣ್ಣಾರೆ ನೋಡಿದ್ದೀನಿ sir.
Sudhakar is a very good. ಇವರು Raksha Ramaiah ಯೂತ್ ಅಲ್ವಾ, ಇವರು ಯೂತ್ಗೂ ಒಂದು ಅವಕಾಶ ಕೊಡೋಣ ಅಂತ. ಇದು 100% Congress ಭದ್ರಕೋಟೆ. ಆದರೆ ಸುಧಾಕರ್ ಒಳ್ಳೆಯವರು, ಅಂದಿಂದ 100% ಒಳ್ಳೆಯವರು, ಕೆಲಸನೂ ಮಾಡಿದ್ದಾರೆ ಅವರು, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಇದು ಒಂದು 60 ಹಿಸ್ಟ್ರಿ ತಗೊಂಡ್ರೆ ಇಲ್ಲಿ Congress ಗೆದ್ದಿರೋದು. ಯಾಕಂದರೆ ಇಲ್ಲಿ ಎಲ್ಲ SC ST ಜನಾಂಗ ಜಾಸ್ತಿ, ಅಲ್ಪಸಂಖ್ಯಾತರು ಜಾಸ್ತಿ ಇರೋದು, Congress ಬೆಲ್ಟ್ ಇರೋದಿಲ್ಲ. ಅದರಿಂದ ಹೆಚ್ಚಿನ ಬಹುಮತದಿಂದ ನಮ್ಮ Raksha Ramaiah ಗೆಲ್ತಾರೆ. ಇವತ್ತು ಅಷ್ಟೇ ನಮ್ಮ Congress ಇವತ್ತು ಏನು ಗ್ಯಾರಂಟಿ ಕೊಟ್ಟವ್ರು, 5 ಗ್ಯಾರಂಟಿ ಏನು ಕೊಟ್ಟವ್ರು, ಆ ಗ್ಯಾರಂಟಿ ಇವತ್ತೂ ಪಾಲನೆ ಮಾಡ್ತಾವ್ರೆ. ಇವತ್ತು ಮೋದಿ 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 ಅಂತವ್ರೆ. ಮೋದಿ 10 ವರ್ಷ ಯಾಕೆ ಮಾತಾಡೋಕ್ಕಾಗಲ್ಲ, ಒಂದು ಪ್ರೆಸ್ ಮೀಟ್ ಮಾಡೋಕ್ಕಾಗಲ್ಲ ಅಂದ್ರೆ ಯಾಕೆ ಕಾರಣ ಏನು? ಯಾಕಂದರೆ ಬಡವ್ರ ಪಕ್ಕ ಕಾಲೇಜ್ ಇದೆಯಲ್ಲ, ಏನು ಬಡವ್ರು ಏನು ಮಾಡೋರು ಹೇಳು? ಬಡವ್ರಿಗೆಲ್ಲ ಓಟ್ ಮಾತ್ರ ನಮ್ಗೆ ಬೇಕು, ಓಟ್ ಹಾಕೋರು ನಾವು ಇಂಪಾರ್ಟೆಂಟು. ಓಟ್ ಹಾಕೋದು ನಮ್ಮದು, ಕೆಲಸ ಮಾಡೋದು ನಿಮ್ಮದೇ. ಓಟ್ಗೆ ಸೀಮಿತ ನಾವು.
ಮೇಯ್ನು ಮೋದಿ ನಮ್ಮ ರೈತರಿಗೆ ವರ್ಷಕ್ಕೆ 6-6 ಸಾವಿರ ರೂಪಾಯಿ ಹಾಕ್ತಾವ್ರೆ, ಯಾವ ಇದೂ ಹಾಕ್ಲಿಲ್ಲ. ನಮ್ಮ ರೈತರ ಪರವಾಗಿ ಹೋರಾಡ್ತಾ ಇರೋದು ಅಂದರೆ ಮೋದಿಯವರು. ಎಷ್ಟೋ ಜನಕ್ಕೆ ಈ ಇದು ಸ್ತ್ರೀಶಕ್ತಿ ಸಹಾಯ ಗುಂಪುಗಳಿಗಾನು ಎಲ್ಲನೂ ಲೋನ್ಗಳು ಬೇರೆ ಕೊಡ್ತಾವ್ರೆ. ಹೇಳ್ಬೇಕು ಅಂದರೆ ನಂಬರ್ 1 ಮೋದಿ. ಹಿಂದುತ್ವ ಉಳಿಬೇಕು ಅಂದರೆ ಮೋದಿನೇ ಬರಬೇಕು, ಇಲ್ಲಿ ಡಾಕ್ಟರ್ ಸುಧಾಕರೇ ಬರಬೇಕು. ಯಾವ MLAನಿಂದನೂ ಮಾಡೋಕ್ಕಾಗಲಿಲ್ಲ. ಈತನ 10 ವರ್ಷ MLA ಆದಾಗ ಮೆಡಿಕಲ್ ಕಾಲೇಜು, ಅದು ಮೆಡಿಕಲ್ ಕಾಲೇಜು ಅಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಯಾವ ಜಿಲ್ಲೆನಾಗನೂ ಇಲ್ಲ 2 ಮೆಡಿಕಲ್ ಕಾಲೇಜು, 2 ಮೆಡಿಕಲ್ ಕಾಲೇಜ್ ಮಾಡವನೆ. ಒಂದು ಸತ್ಯ ಸಾಯಿಬಾಬಾ, ಒಂದು ಮಾಮೂಲಿ ಮೆಡಿಕಲ್ ಕಾಲೇಜ್ ಮಾಡವ್ರೆ.
ನಮ್ಗೆ ಇಲ್ಲಿ ನಮ್ಮ ಡಾಕ್ಟ್ರೇ ಬರಬೇಕು, ಸುಧಾಕರ್ ಸಾಹೇಬ್ರೇ ಬರಬೇಕು. ಯಾಕಂದರೆ ಅವರು ಇವಾಗ 5 ವರ್ಷದಿಂದ ಈಚೆಗೆ ಒಂದು ಬೋರ್ ಸಹ ಹಾಕ್ಸಿಲ್ಲ ಯಾರು ರೈತರು. ಆ ಥರ ಕೆರೆಗೆ ನೀರು ಬರಂಗೆ ಮಾಡಿ ಅನುಕೂಲ ಮಾಡಿದ್ದಾರೆ. ಅಂಥವ್ರನ್ನ ಬಿಟ್ಬಿಟ್ಟು ನಾವು ಬೇರೆಯವ್ರಿಗೆಲ್ಲ ಸಪೋರ್ಟ್ ಕೊಡೋಕ್ಕಾಗಲ್ಲ. ಇಲ್ಲಿ ಪಕ್ಕಾ ನಮ್ಮ ಡಾಕ್ಟ್ರೇ ಬರ್ತಾರೆ, ಪಕ್ಕ ಶೂರ್ ಬರುತ್ತೆ, ಅದರಲ್ಲೇನು ಎರಡು ಮಾತಿಲ್ಲ.
ನಾವು Raksha Ramaiah ಅವ್ರಿಗೆ ಸಪೋರ್ಟ್ ಮಾಡ್ತೀರಿ, ಅವರು ಖಂಡಿತವಾಗಿ ಗೆಲ್ಲೇ ಗೆಲ್ತಾರೆ.
ಇಲ್ಲಿ ಸಮಬಲ ಪೈಪೋಟಿ ಮೇಲೆ ಕಾಣಿಸ್ತಾ ಇದೆ, ಆದರೆ ರಕ್ಷಾರಾಮಯ್ಯನವ್ರು ಗೆಲ್ತಾರೆ. ರಕ್ಷಾರಾಮಯ್ಯನವ್ರು ಒಳ್ಳೆ ಗುಣ, ಒಳ್ಳೆ ಮನುಷ್ಯ, ಮತ್ತು ಇಲ್ಲಿ ಅವ್ರ ಸಹಾಯ ಭಾಳ ಇದೆ. ಯಾಕೆ ಅಂತ ಹೇಳ್ತೀಯ, ಅವ್ರು ಯಾವುದೇ ಆಗಲಿ ಅವರು ಸಹಾಯ ಮಾಡೋಕ್ಕೆ ಬಂದಿದ್ದಾರೆ ಹೊರತು ರಾಜಕೀಯದಲ್ಲಿ ಅವ್ರು ಏನಕ್ಕೂ ಬಂದಿಲ್ಲ, ಆಸೆ ಪಟ್ಟು ಬಂದಿಲ್ಲ, ಒಂದು ಸಮಾಜ ಸೇವೆ ಮಾಡೋಕ್ಕೆ ಬಂದಿದ್ದಾರೆ. ಅದರಿಂದ ರಕ್ಷಾರಾಮಯ್ಯನವ್ರು ಕಡ ಗೆಲ್ಲೇ ಗೆಲ್ತಾರೆ.
ನಮಗೆ ಸುಧಾಕರಣ ತುಂಬ ಕೆಲಸ ಮಾಡವನೆ ನಮ್ಮೂರಿಗೆ. ನೀರು ಅವರಿಂದನೇ ನೀರು ಕುಡಿತಾ ಇರೋದು.
ಬರ್ತಾರೆ, ಸುಧಾಕರ್ ಬರ್ತಾರೆ. ಮಾಡಿದ್ದಾರೆ ಕೆಲಸ, ಅವ್ರೇನು ಮಾಡ್ದಿರ ಏನಿಲ್ಲ, ಕೆಲಸ ಮಾಡಿ ಬೆಸ್ಟ್ ಅನ್ಸುತ್ತೆ. ಹಾಂ, ಏನೋ ಅವ್ರದ್ದು ಗೊತ್ತಿಲ್ಲ. ಇವರೆಲ್ಲ ಕೆಲಸ ಮಾಡಿದ್ದಾರೆ 3-4 ವರ್ಷ, ಊರು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಮೈನ್ ವಾಟರ್ ಸೋರ್ಸ್ ಕೊಟ್ಟಿದ್ದಾರೆ.
ಪ್ರತಿ ಬಿಷ್ಪುರಂ ಅಂದ್ರೂ ಒಂದೇ, Raksha Ramaiah ಅಂದ್ರೂ ಒಂದೇ.